ಸೋಷಿಯಲ್ ಮೀಡಿಯಾದಲ್ಲಿ ವಿಜಯ ರಾಘವೇಂದ್ರ ಅವರ ಮದುವೆಯ ಸುದ್ದಿ, ಮದುವೆ ಆಗ್ತಾರೆ ಅಂತೆಲ್ಲ ಸಾಕಷ್ಟು ಕೇಳಿ ಬರುತ್ತಿದೆ. ಬಟ್ ನಿಜಾಂಶ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ, ಅದು ಸಾಧ್ಯವಾಗದಂತಹ ವಿಚಾರ. ಮೇಘನಾ ರಾಜ್ ಮತ್ತೆ ವಿಜಯ ರಾಘವೇಂದ್ರ ಅಂತೆಲ್ಲ ಆಗ್ತಾ ಇರ್ತಾರೆ, ಬಟ್ ಅದು ಯಾವುದೇ ರೀತಿ ನಡೆಯೋದಿಲ್ಲ, ನಡೆಯೋಕ್ಕೂ ಕೂಡ ಬಿಡೋದಿಲ್ಲ. ಯಾಕೆಂದರೆ ವಿಜಯ ರಾಘವೇಂದ್ರ ಅವರು Spandana ಅವರನ್ನ ಮನಸಾರೆ ಪ್ರೀತಿ ಮಾಡಿ ಮದುವೆ ಆದಂಥವ್ರು. ಆ ಒಂದು ಸ್ಥಾನವನ್ನ ಬೇರೆ ಯಾರಿಂದಲೂ ಕೂಡ ತುಂಬಕ್ಕೆ ಸಾಧ್ಯವಿಲ್ಲ, ನಾನು ಮದುವೆ ಆಗೋದಿಲ್ಲ ಅಂತಲೇ ಹಿಂದೆ ಹೇಳಿದ್ದಾರೆ. ಜೊತೆಗೆ ಮೇಘನಾ ಅವರು ಮತ್ತೆ ವಿಜಯ ರಾಘವೇಂದ್ರ ಅವರು ಉತ್ತಮವಾದಂಥ ಸ್ನೇಹಿತರು ಅಷ್ಟೇ, ಅದು ಬಿಟ್ಟು ಬೇರೆನೂ ಕೂಡ ಇಲ್ಲ. ಬಟ್ ಆರಾಮ್ಸೆ ಇಬ್ಬರು ಕೂಡ ಕ್ಲೋಸ್ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು, ಆಗಾಗ ಮೀಟ್ ಆಗ್ತಾ ಇರ್ತಾರೆ. ಸೊ ಈ ರೀತಿ ಅವರ ಒಂದು ಲೈಫ್ ಸ್ಟೈಲ್ ಕೂಡ ಇರುತ್ತೆ. ವಿಜಯ ರಾಘವೇಂದ್ರ ಅವರು ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಮೇಘನಾ ಅವರು ಕೂಡ ಅಷ್ಟೇ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿ ಕೇಳಿ ಬರುತ್ತೆ, ಆ ರೀತಿ ಏನು ಕೂಡ ಇಲ್ಲ. ಇಬ್ಬರು ಕೂಡ ಆರಾಮಾಗಿದ್ದಾರೆ, ಅಂದರೆ ಅವರವರ ಒಂದು ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ. ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಮದುವೆ ಅಂತೂ ಆಗೋದಿಲ್ವಂತ ಅವ್ರಿಗೆ ಯೋಚನೆ ಸಹ ಮಾಡಿಲ್ಲ ಅದ್ರ ಬಗ್ಗೆ. ಯಾಕೆಂದರೆ Spandana ನೇ ಮೊದಲು, Spandana ನೇ ಕೊನೆ, ಅವರ ಒಂದು ಜಾಗವನ್ನು ಯಾರು ಕೂಡ ತುಂಬಕ್ಕೆಂತೂ ಸಾಧ್ಯ ಇಲ್ಲ. ವಿಜಯ ರಾಘವೇಂದ್ರ ಅವರು Spandana ಅವರ ನೆನಪಿನಲ್ಲಿ ಜೀವನವನ್ನು ಕೂಡ ಸಾಗಿಸುತ್ತಾರೆ. ನಿಮಗೂ ಕೂಡ ವಿಜಯ ರಾಘು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ.